ಮುಂದಿನ ಸುದ್ದಿಗೆ ಹೋಗೋಣ. ದೆಹಲಿ ವಿಧಾನಸಭೆಯ ಚುನಾವಣೆ ಆಯಿತು, ರಿಸಲ್ಟ್ ಬಂತು, ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕರಿಸಿದರು, ಸಚಿವ ಸಂಪುಟ ರಚನೆ ಆಯಿತು, ಮೊದಲನೇ ಅಧಿವೇಶನ ಆರಂಭಗೊಂಡಿದೆ. BJP ಅಧಿಕಾರಕ್ಕೆ ಬಂದಿದೆ. ಅಲ್ಲಿ ಬಂದಾಗಿನಿಂದಲೂ ಅವ್ರು ಹೇಳ್ತಾ ಇದ್ದದ್ದು, ಅಫ್ಕೋರ್ಸ್ ಮೊದಲಿಂದನೂ ಹೇಳ್ತಾ ಇದ್ದದ್ದು, ನಾವು ಅಧಿಕಾರಕ್ಕೆ ಬಂದರೆ CAG ರಿಪೋರ್ಟನ್ನು ಮಂಡನೆ ಮಾಡ್ತೀವಿ ಅಂತ. CAG report, CAG ಅನ್ನೋದು ಒಂದು ಸಂವಿಧಾನಾತ್ಮಕ ಸಂಸ್ಥೆ, Comptroller and Auditor General of India ಅಂತ. ಯಾವ ರೀತಿ ನಮ್ಮ ಎಲೆಕ್ಷನ್ ಕಮಿಷನ್ ಇದೆಯೋ ಆ ಥರ ಒಂದು ಸ್ವಾಯತ್ತ ಸಂಸ್ಥೆ. ಅವರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯೋಜನೆಗಳನ್ನು ಅಧ್ಯಯನ ಮಾಡ್ತಾರೆ. ಎಷ್ಟು ದುಡ್ಡು ಘೋಷಣೆ ಮಾಡಿದ್ರಿ, ಎಷ್ಟು ಕೆಲಸ ಆಗಿದೆ,
की अनुमति से राष्ट्रीय राजधानी क्षेत्र दिल्ली सरकार से संबंधित भारत के नियंत्रक एवं महा लेखा परीक्षक का।
ಎಷ್ಟು ಭ್ರಷ್ಟಾಚಾರ ಆಗಿದೆ, ಎಷ್ಟು ಸೋರಿಕೆ ಆಗಿದೆ, ಎಲ್ಲ ಮಾಡಿ ರಿಪೋರ್ಟ್ ಕೊಡ್ತಾರೆ. ರಾಜ್ಯ ಸರ್ಕಾರದಲ್ಲಿ ಏನಾಯಿತು ಅಂತ ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೆ, ಕೇಂದ್ರ ಸರ್ಕಾರದಲ್ಲಿ ಏನಾಯಿತು ಅಂತ ಕೇಂದ್ರ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾರೆ. ಈ ಕಾಮನ್ವೆಲ್ತ್ ಗೇಮ್ ಹಗರಣ ಇದೆಯಲ್ಲ, ಹೊರಗೆ ಬಂದಿದ್ದು CAG ರಿಪೋರ್ಟ್ನಲ್ಲಿ. 2G ಹಗರಣ ಮೊದಲು ಮೆನ್ಷನ್ ಮಾಡಿದ್ದು CAG report. ಹಾಗೆ ದೆಹಲಿ ಸರ್ಕಾರದ ವಿಷಯದಲ್ಲಿ ಮದ್ಯ ನೀತಿ ಏನಿದೆಯಲ್ಲ, ನಿಮ್ಮ ಮದ್ಯ ನೀತಿಯಿಂದ 2,000 ಕೋಟಿ ರೂಪಾಯಿ ಲಾಸ್ ಆಗಿದೆ, 2,000 ಕೋಟಿ ರೂಪಾಯಿಯ ಸೋರಿಕೆ ಇದು ಅಂತ CAG report ಕೊಟ್ಟಿತ್ತು. 2,002 ಕೋಟಿ ರೂಪಾಯಿ. ಆ ರಿಪೋರ್ಟನ್ನು ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಮಂಡನೆನೇ ಮಾಡಲಿಲ್ಲ. ಕೇಳಿದ್ರೆ ಏನಂದರು, ಅದು ಕೇಂದ್ರ ಸರ್ಕಾರದವ್ರು ಕೊಟ್ಟಂಥ ರಿಪೋರ್ಟ್, ಅದು ಸುಳ್ಳು ಹೇಳ್ತಾರೆ ಅವರು, ನಮ್ಮ ಮೇಲೆ ರಾಜಕೀಯ ಕಾರಣಕ್ಕೆ ಕೊಟ್ಟಿರುವಂಥ ರಿಪೋರ್ಟು ಇತ್ಯಾದಿ ಇತ್ಯಾದಿ ಹೇಳ್ಕೊಂಬಂದ್ಬಿಟ್ರು. BJP ಸರ್ಕಾರ ಬಂದ ತಕ್ಷಣ ಹೇಳಿತ್ತು, ನಾವು ಇದನ್ನು ಮಂಡನೆ ಮಾಡ್ತೀವಿ ಅಂತ. ಮಂಡನೆ ಮಾಡಿದ್ರು. ಇವತ್ತು ಜೋರು ಗಲಾಟೆ, ಜೋರು ಗಲಾಟೆ. 22 ಜನ ಆಮ್ ಆದ್ಮಿ ಪಕ್ಷದ ಶಾಸಕರು, ಇವತ್ತು 21 ಜನ ಇದ್ದರು. ಗಲಾಟೆ ಜೋರಾದಾಗ ಸ್ಪೀಕರ್ ಆದಂಥವ್ರು ಎಲ್ಲ 21 ಜನರನ್ನು ಸದನದಿಂದ ಅಮಾನತು ಮಾಡಿಬಿಟ್ರು. 3 ದಿನಗಳ ಕಾಲ 21 ಜನ ಅಮಾನತು, ಸ್ಪೀಕರ್ ಅಮಾನತು ಮಾಡಿಬಿಟ್ರು. ನೋಡಿ, ಸ್ಪೀಕರ್ ಹೆಸರು ವಿಜಯೇಂದ್ರ ಗುಪ್ತಾ ಅಂತ. He is a 3 time MLA, 2 ಸಲ ವಿಪಕ್ಷ ನಾಯಕರು. ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದ್ದಾಗ ಈ ವಿಜೇಂದ್ರ ಗುಪ್ತರನ್ನು ಹಿಂಗೆ ಅಮಾನತು ಮಾಡಿದರು. ಅಲ್ಲಿ ನೋಡಿ, ಅಲ್ಲಿ ಹೊತ್ಕೊಂಡು ಹೋಗ್ತಿದ್ದಾರೆ ನೋಡಿ, ಅಮಾನತು ಗಲಾಟೆ ಮಾಡಿ ಅಮಾನತು ಮಾಡಿದಾಗ ಆವಾಗ ವಿಪಕ್ಷ ನಾಯಕರು ಹೊತ್ಕೊಂಡೋಗಿ ಹೊರಗೆ ಹಾಕ್ತಿದ್ರು ಇವ್ರನ್ನ. ಲಾಸ್ಟ್ ಅಧಿವೇಶನ ನಡೀತಲ್ಲ, ಲಾಸ್ಟ್ ಅಧಿವೇಶನದಲ್ಲಿ ವಿಜೇಂದ್ರ ಗುಪ್ತಾ ಸೇರಿದಂತೆ ಬಿಜೆಪಿಯ ಎಲ್ಲ ಶಾಸಕರನ್ನು ಆಗ ಆಮ್ ಆದ್ಮಿ ಪಕ್ಷದ ಕಡೆಯಿಂದ ಏನು ಸ್ಪೀಕರ್ ಆಗಿದ್ರಲ್ಲ ಅವ್ರು ಹೊರಗೆ ಹಾಕಿದ್ರು. ಬಿಜೆಪಿ ಎಲ್ಲ ಶಾಸಕರನ್ನ ಅವರು ಹೊರಗೆ ಹಾಕಿದ್ರು. ಈಗ ಸಿಕ್ತಲೆ ಚಾನ್ಸು ಅಂತ ಇವರು ಆಮ್ ಆದ್ಮಿ ಪಕ್ಷದ ಎಲ್ಲ ಶಾಸಕರನ್ನ ಇವರು ಹೊರಗೆ ಹಾಕಿದ್ರು. ವಿಜೇಂದ್ರ ಗುಪ್ತಾ ಲಾಸ್ಟ್ ಅಧಿವೇಶನದಲ್ಲೇ ಬಿಜೆಪಿಯವರೆಲ್ಲರನ್ನೂ ಹೊರಗೆ ಹಾಕಿದ್ದು, 7ಕ್ಕೆ 7 ಶಾಸಕರನ್ನು. ಈಗ ಇವರು 22ರ ಪೈಕಿ 21 ಶಾಸಕರನ್ನು ಹೊರಗಡೆ ಹಾಕಿದ್ದಾರೆ. ಇನ್ನೊಬ್ಬ ಶಾಸಕರು ಬಂದಿರಲಿಲ್ಲ, ಅಮಾನತುಲ್ಲಾ ಖಾನ್. ಆ ವಕ್ಫ್ ಕೇಸಾಗಿ ಆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಬೇಲ್ ತಗೊಂಡು ಏನೇನೋ ಆಗಿದೆ ಅವ್ರದ್ದು. ಆ ಕಾರಣಕ್ಕೆ ಅವ್ರು ಬಂದಿರಲಿಲ್ಲ. ಬಂದಿದ್ರು 22ಕ್ಕೆ 22 ಅಮಾನತು ಮಾಡಿರೋರು ಏನು. ಪರ್ವೇಶ್ ವರ್ಮಾ ಮಾತಾಡಿದ್ದಾರೆ, DCM. CAG report ಬಗ್ಗೆ ಆಮ್ ಆದ್ಮಿ ಪಕ್ಷದ ಶಾಸಕರಿಗೆ ಗೊತ್ತಿತ್ತು, ನಾವು ಮಂಡನೆ ಮಾಡ್ತೀವಿ ಅಂತ ಗೊತ್ತಿತ್ತು. ಆ ಕಾರಣಕ್ಕಾಗಿ ಜೋರು ಗಲಾಟೆ ಮಾಡ್ತಿದ್ರು ಅಂತ. ಗಲಾಟೆ ಯಾಕೆ ಮಾಡ್ತಿದ್ರು? ಅಂಬೇಡ್ಕರ್ ಫೋಟೋ ಮತ್ತು ಭಗತ್ ಸಿಂಗ್ ಫೋಟೋ ತೆಗೆದು ಬಿಟ್ಟಿದ್ದೀರಿ, ಆ ಮೂಲಕ ದಲಿತರಿಗೆ ಮತ್ತು ಸಿಖ್ಖರಿಗೆ ಅವಮಾನ ಮಾಡಿದ್ದೀರಿ ಅಂತ ಗಲಾಟೆ ಮಾಡ್ತಾಯಿದ್ರು ಅವರು. ಪರ್ವೇಶ್ ವರ್ಮಾ ಹೇಳೋದು, ನಾವು CAG report ಮಂಡನೆ ಮಾಡ್ತೀವಿ ಅಂತ ಗೊತ್ತಿತ್ತಲ್ಲ ಇವ್ರಿಗೆ, ಆ ಕಾರಣಕ್ಕಾಗಿ ಏನನ್ನು ತೆಗೆದ್ರಿ ಇವರು ಅಂತ. ಆತಿಶಿ ಮರ್ಲೇನಾ ಅವರು ಮಾಜಿ CM ಜೊತೆಗೆ ವಿಪಕ್ಷ ನಾಯಕಿ, ಅವರು CAG ರಿಪೋರ್ಟೇ ಸರಿ ಇಲ್ಲ ಅಂದರು. ಕೇಳಿಸ್ಕೊಳ್ಳಿ.
सारे विपक्ष को पता था कि सीएजी की रिपोर्ट आ रही है, इसलिए उन्होंने कल से ही माहौल बनाना शुरू किया और वो बाबा साहब अंबेडकर जी की फोटो, शहीद आजम की फोटो, इन सब का मुद्दा बिल्कुल गलत बना रहे थे। ऐसा कोई मुद्दा नहीं था, ये सारी अफवाहें थी। उसके बाद में आपको पिक्चर भी दिखाई। ये बात उनको अच्छे से पता थी कि सीएजी की रिपोर्ट आ रही है और उसमें बहुत बड़ा भ्रष्टाचार हुआ है और ये सीएजी की रिपोर्ट में आया है कि 2002 करोड़ रुपए का भ्रष्टाचार उसमें जितना मैंने पढ़ा है, और उसके बाद में पढ़ेंगे, अगले दिन में इसकी चर्चा होगी, सारी बात।
सीएजी रिपोर्ट बताती है कि जो नई एक्साइज पॉलिसी थी, इंक्रीज्ड ट्रांसपेरेंसी थी उसमें ब्लैक मार्केट सेल्स को कर्ब करने के तरीके थे। उसमें पंजाब में 65% इंक्रीज इन रेवेन्यू हुआ है। तो ये 2000 करोड़ कम रहने के पीछे किसका हाथ है? किसने रोकी इस पॉलिसी की इंप्लीमेंटेशन? क्योंकि ये इंप्लीमेंटेशन रोकने के पीछे तीन लोग जिम्मेदार हैं। सबसे पहले भारतीय जनता पार्टी के लेफ्टिनेंट गवर्नर, कसूरवार number 2 Central Bureau of Investigation, कसूरवार नंबर 3 इन्फोर्समेंट डायरेक्टोरेट, जिन्होंने इस पॉलिसी खत्म होने के एक साल पहले ही इस पॉलिसी पर ECIR करी।
ಮೂಡ ಕ್ಲೀನ್ ಚಿಟ್ದೊಂದು ಇನ್ಸೈಡ್ ಹೇಳಬೇಕಾಗಿತ್ತು, ಬಟ್ ಟೈಮೇ ಮುಗಿದೋಯ್ತು ನೋಡಿ. ಎನಿವೇಸ್, ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.